ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗುರುವಂದನ ಮತ್ತು ಸ್ನೇಹ ಪುನರ್ ಸಮ್ಮಿಲನದ ಕಾರ್ಯಕ್ರಮ laxmeshwar ತಾಲೂಕಿನ ಶಿಗ್ಲಿಯ ಎಸ್ ಎಸ್ ಕೂಡ್ಲಮಠ ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಕುಂಜ ಬಳಗದ ವತಿಯಿಂದ ಇದೇ ಮೇ ಹನ್ನೆರಡರಂದು ಶಾಲೆಯ ಹಳೆಯ ಕಟ್ಟಡದ ಆವರಣದಲ್ಲಿ ಗುರುವಂದನ ಮತ್ತು ಸ್ನೇಹ ಪುನರ್ಮಿಲನ ಕಾರ್ಯಕ್ರಮ ಜರುಗಲಿದೆ. ಈ ಕುರಿತು ಶುಕ್ರವಾರ ಶಾಲೆಯಲ್ಲಿ ಸೇರಿದ್ದ ಪೂರ್ವಭಾವಿ ಸಭೆ ಉದ್ದೇಶಿಸಿ ಬಳಗದ ಸದಸ್ಯ ಮಂಜುನಾಥ್ ನಾವಿ ಮಾತನಾಡಿ, ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಯವರೆಗೆ ನಮಗೆ ವಿದ್ಯೆ ಕಲಿಸಿದ ಗುರುಗಳನ್ನು ಕರೆಸಿ ಅವರಿಗೆ ಗುರುವಂದನೆ ಸಲ್ಲಿಸಲು ನಿರ್ಧರಿಸಿದ್ದೇವೆ. ಸಮಾರಂಭಕ್ಕೂ ಮುನ್ನ ಮೆರವಣಿಗೆ ಸಂಘಟಿಸಲಾಗಿದೆ. ಸಾರೋಟದಲ್ಲಿ ಗುರುಗಳನ್ನು ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತರಲಾಗುವುದು ಮತ್ತು ಡಿಜೆಯಂತಹ ಯಾವುದೇ ಅಹಿತಕರ ಶಬ್ದ ಇಲ್ಲದೆ ಸಾಂಸ್ಕೃತಿಕ ತಂಡಗಳೊಂದಿಗೆ ಮೆರವಣಿಗೆ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸೋಮಣ್ಣ ಡಾಣಗಲ್ಲ, ರಾಜು ಮುಳಗುಂದಮಠ, ಪ್ರಕಾಶ್ ಬೆಟಗೇರಿ, ಈರಣ್ಣ ನೂಲ್ವಿ, ಮಹಾಂತೇಶ್ ಬಡಿಗೇರ, ಸಂಗಮೇಶ್ ಅಂಗಡಿ, ಬಸವರಾಜ್ ಮಾಳ್ಗಿ, ಮಂಜುನಾಥ್ ಬಾವಿಕಟ್ಟಿ, ಈರಣ್ಣ ಸುಣಗಾರ, ವೀರಣ್ಣ ಪವಾಡದ, ಚಂದ್ರಶೇಖರ್ ಇಟಗಿ, ಬಸವರಾಜ ನೂಲ್ವಿ, ಗಂಗಾಧರ ಬಂಕಾಪುರ ಸೇರಿದಂತೆ ಮತ್ತಿತರರು ಇದ್ದರು.
ಎಸ್ ಎಸ್ ಕೂಡ್ಲಮಠ ಪ್ರೌಢಶಾಲೆ ಶಿಗ್ಲಿಯ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಆ, ಹಳೆಯ ವಿದ್ಯಾರ್ಥಿಗಳು ಗುರುವಂದನ ಹಾಗೂ ಸ್ನೇಹ ಪುನರ್ ಪುನರ್ಮಿಲನ ಕಾರ್ಯಕ್ರಮ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ರವಿವಾರ ದಿನ ಬೆಳಗ್ಗೆ ಎಂಟು ಗಂಟೆಗೆ ಅಭೂತಪೂರ್ವ ಮೆರವಣಿಗೆಯೊಂದಿಗೆ ಚಾಲನೆ ದೊರಕಲಿದೆ.
ಗುರುಗಳಂದರೆ ಬರೀ ಹೈಸ್ಕೂಲ್ ಗುರುಗಳು ಅಷ್ಟೇ ಅಲ್ಲ, ನಾವು ಎರಡು ಪ್ರಾಥಮಿಕ ಶಾಲೆ, ಕನ್ನಡ ಗಂಡು ಮಕ್ಕಳ ಮಾದರಿ ನಂಬರ್ ಒನ್ ಶಾಲೆ, ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ಶಿಗ್ಲಿ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟು ಶಿಗ್ಲಿ ಹಾಗೂ ಮತ್ತು ನಮ್ಮ ಬೇರೆ ಬೇರೆ ಹಳ್ಳಿಗಳ ಕಡೆಯಿಂದ ಇಲ್ಲೆಲ್ಲ ಹೈಸ್ಕೂಲ್ ಕಲೀಲಿಕ್ಕೆ ಬರ್ತಿದ್ರು ವಿದ್ಯಾರ್ಥಿಗಳು. ಅವರ ಆ ಗುರುಗಳನ್ನು ಸಹ ಮೂರ್ನಾಲ್ಕು ಜನ ಹೊರಗಿನ ಗುರುಗಳು ಸಹ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಒಟ್ಟು ಇಪ್ಪತ್ತೊಂದು ಗುರುಗಳು ನಮಗೆ ಸಿಕ್ಕಿದ್ದಾರೆ. ಅವ್ರನ್ನೆಲ್ಲ ನಾವು ಆ ದಿನ ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ವಿನೂತನವಾಗಿ ಅತ್ಯಂತ ಒಂದು ಸಂಸ್ಕೃತಿಯ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತಂದು ಮಾಡ್ತಾಯಿದ್ದೀವಿ.
ಗ್ರಾಮದಲ್ಲಿ ಒಂದು ಹೊಸ ಅಧ್ಯಯನವನ್ನು ಈ ಸಮಾಜದಲ್ಲಿ ಗುರುಗಳಿಗೆ ವಂದನೆ ವಂದನಾ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾಜದಲ್ಲಿ ಗುರುಗಳಿಗೆ ಸ್ಥಾನಮಾನ ನೀಡುವುದಕ್ಕಾಗಿ ಅನೇಕ ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗೆ ಸಂಸ್ಕಾರವನ್ನು ಬಿಟ್ಟು ನಡೆಯುತ್ತಿರುವ ಈ ಒಂದು ಸಮಾಜದಲ್ಲಿ ಇವರ ಒಂದು ಮಾದರಿಯಾಗಿ ತಂದೆ ತಾಯಿಗಳಿಗೆ ಗೆಳೆಯರು ಕೂಡಿಕೊಂಡು ಮೂವತ್ತು ವರ್ಷ ಆದರೂ ನಾವು ಒಂದು ಜಗದಲ್ಲಿ ಕೂಡಿಕೊಂಡು ಈ ಸ್ನೇಹ ಕುಂಜದ ಒಂದು ಸಮಾರಂಭದಲ್ಲಿ ನಾವೆಲ್ಲರೂ ಕೂಡಿದ್ರಿಂದ ಇವತ್ತು ಒಬ್ಬ ರೈತ ಇರ್ಬೋದು, ಒಬ್ಬ ಡ್ರೈವರ್ ಇರ್ಬೋದು, ಒಬ್ಬ ಪ್ರೊಫೆಸರ್ ಇರ್ಬೋದು, ಒಬ್ಬ ಶಿಕ್ಷಕ ಇರ್ಬೋದು, ಇನ್ನೂ ದೊಡ್ಡ ಹುದ್ದೆ ಹುದ್ದೆಗಳು ಇರ್ಬೋದು, ಅವರೆಲ್ಲರೂ ಗೆಳೆಯರಂದ್ರೆ ಫ್ರೆಂಡ್ is second wife. ಹಂಗಿದ್ದಂಗೆ ಎಲ್ಲರೂ ಕೂಡಿದ್ರೆ ಅವತ್ತ ಕೂಡಾಕೊಂದು ಅವಕಾಶ ಆಕತಿ.